ನಮಸ್ಕಾರ. ಇವತ್ತು ನಮ್ಮಪ್ಪ ತೋಟ ಮಾಡಿದ್ದಾರೆ ಇಲ್ಲಿ ಬೆಂಗಳೂರಲ್ಲಿ. ನೋಡಿ ಯಾವ ಥರ ಏನೇನು ಬೆಳೆಸಿದ್ದಾರೆ ಅಂತ ಬನ್ನಿ ತೋರಿಸ್ತೀನಿ. ನೋಡಿ, ಇದು ಪುಂಡಿ ಆ್ಯಂಡ್ ಬೆಂಡಿ ಎಲ್ಲ ಹಾಕಿದರೆ ಹಿಂಡಿ. ನೋಡಿ, ಅಲ್ಲಿ ಕಾಣಿಸ್ತಾ ಇದೆಯಲ್ಲ ಸಣ್ಣ ಸಣ್ಣ ಎಲೆ ಥರ, ಅದೇನು ಅನ್ಕೊಂಡ್ರಿ? ಅವರೆ ಗಿಡ ಗುರು, ಅದು ದೊಡ್ಡದಾಗಿದೆ. ಚಿಕ್ಕದಿದ್ದಾಗ ಏನು ಹಾಕಿರಲಿಲ್ಲ. ಅದಕ್ಕೆ ನಮ್ಮಪ್ಪ ಆ ಕಡೆ ಈ ಕಡೆ ಕಟ್ಟಿಗೆ ಮುರ್ಕೊಂಬಂದ್ಬಿಟ್ಟು ಈ ಥರ ಆ ಸೈಡ್ ಈ ಸೈಡ್ ಹಾಕಿದ್ದಾರೆ. ಅದ್ರ ಮೇಲೆ ಬೆಳ್ಳಿ ಏರ್ಬಿಟ್ಟು ಅವರೆಕಾಯಿ ಬಿಡೋಕ್ಕೆ ಈಜಿ ಆಗಲಿ ಅಂತ. ನೋಡಿ, ಬದನೆ ಗಿಡ ಹಾಗೆ ಎಲ್ಲಿ ಕುಂತಿದ್ದಾನೆ ನಮ್ಮ ಅಣ್ಣನ ಮಗ.
有人。
ನಿನ್ನ ಹೆಸರೇನು? ಹಾಂ, ಹೆಸ್ರೇನು? ಹಾಂ, ನವೀನನು. ನಿನ್ನ ಹೆಸರು ನವೀನ್ ಅಂತೆ. ನೋಡಿ, ಇಲ್ಲಿಂದ ಎಲ್ಲಾನು ಕ್ಲೀನ್ ಮಾಡಿ ಬದನೆ ಗಿಡ, ಮೆಣಸಿನ ಗಿಡ ಹಾಕಿದ್ದಾರೆ ನಮ್ಮಪ್ಪ. ಯಾಕಂದ್ರೆ ಊರ ಕಡೆ ಎಲ್ಲ ಹಾಕಿ ಅಭ್ಯಾಸ ಆಗಿದೆ, ಅದಕ್ಕೂ ಕೂಡ ಇಲ್ಲಿ ಹಾಕಿದ್ದಾರೆ. ಎಲ್ಲ ಕ್ಲೀನ್ ಮಾಡಿ ಈ ಥರದ ಸೈಟ್ನ ಈ ಥರ ಎಲ್ಲ ಕ್ಲೀನ್ ಮಾಡಿ ಹಾಕಿದ್ದಾರೆ. ನೋಡಿ, ಕಾಣಿಸುತ್ತಲ್ಲ, ಇಲ್ಲಿಂದ ಅಲ್ಲಿ ಗಂಟ ಹಾಕಿದ್ದಾರೆ. ಬದನೆ ಗಿಡ, ಟೊಮೆಟೊ ಟೊಮೆಟೊ ಗಿಡ, ಬದನೆ ಎಲ್ಲ ಆಲ್ರೌಂಡ್ ಹಾಕಿದ್ದಾರೆ. ಅವರೆ ಗಿಡ ನೋಡಿ, ಊರ ಕಡೆ ಗೊತ್ತಲ್ಲ, ಅದೇ ಅಭ್ಯಾಸ ಆಗಿ ಎಲ್ಲ ಇಲ್ಲಿ ಹಾಕಿದ್ದಾರೆ. ನೋಡಿ, ಇಲ್ಲಿ ನಮ್ಮ ಅವ್ವ ಕುಂತಾಳ. ಇದೇ ಎಂಡಿಂಗ್ ವಿಡಿಯೋ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ.